ಮಕ್ಕಳೇ, ಇಲ್ಲಿ ಆಕೃತಿಗಳ ಜೋಡಣೆ ಮಾಡಿದ್ದೀನಿ. ನೀವೇನು ಚಟುವಟಿಕೆ ಅಂದರೆ ಇಲ್ಲಿರುವ ಒಂದೇ ರೀತಿ ಆಕೃತಿಗಳನ್ನು ಗುರುತಿಸಿ ಇಲ್ಲಿ ಜೋಡಿಸ್ಬೇಕು, ಅದ್ರ ಪಕ್ಕಕ್ಕೆ ಇಡಬೇಕು. ಓಕೆ, ಗುಡ್. ನೆಕ್ಸ್ಟ್ ಆಕೃತಿ ಯಾವುದಿದೆ ನೋಡಪ್ಪ, ಅದೇ ಥರದಲ್ಲಿದ್ದೇನೆ. ನೆಕ್ಸ್ಟ್ ನೋಡಮ್ಮ, ಗೋಳಾಕೃತಿ ಎಲ್ಲಿದೆ ಹುಡುಕಪ್ಪ. ಆ ಥರದ್ದು ಸೇಮ್ ಆ ಥರ ಚಿತ್ರ ಎಲ್ಲಿದೆ ನೋಡಿ ಇನ್ನೊಂದು. ಹ್ಞೂ, ಜೋಡಿಸ್. ಚೌಕ ಎಲ್ಲಿದೆ ನೋಡು. ಓಕೆ, ಲಾಸ್ಟ್ ಒಂದು ಉಳಿದಿದೆ. ಗುಡ್. ಒಂದೇ ರೀತಿಯ ಆಕಾರ ಇರುವ ಆ ಆಕೃತಿಗಳ ಜೋಡಣೆಯನ್ನು ಮಾಡಿದ್ರಿ.